ಹಣಕಾಸಿನ ವಿಚಾರಕ್ಕೆ ಯುವಕನ ಕೊಲೆ, ಆರೋಪಿ ಮನೆಗೆ ಬೆಂಕಿ. ಹಣದ ವಿಚಾರಕ್ಕೆ ಯುವಕನಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಶ್ರೀನಿವಾಸಪುರ ತಾಲ್ಲೂಕಿನ ಸೋಮಯಾಜಲಹಳ್ಳಿ ಬಸ್ ನಿಲ್ದಾಣದ ಬಳಿ ಈ ಘಟನೆ ನಡೆದಿದೆ. ಮಂಜುನಾಥ್ ಮೂವತ್ಮೂರು ಕೊಲೆಯಾದ ಯುವಕ. ಇವರು ಗುಂತುವಾರಿಪಲ್ಲಿ ಗ್ರಾಮದ ನಿವಾಸಿ. ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಕೊಲೆ ಮಾಡಿದ ಆರೋಪಿ ಶ್ರೀಮೂರ್ತಿ ನಿವಾಸ ಕೂಲುಗುರ್ಕಿ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿದೆ. ಆರೋಪಿ ಶ್ರೀಮೂರ್ತಿ ಮನೆಗೆ ಮೃತನ ಸಂಬಂಧಿಕರು ಬೆಂಕಿ ಹಚ್ಚಿದ್ದಾರೆ. ಬೆಂಕಿ ನಂದಿಸಲು ಬಂದ ಅಗ್ನಿಶಾಮಕ ದಳದ ವಾಹನವನ್ನು ಮೃತನ ಸಂಬಂಧಿಕರು ತಡೆದು ನಿಲ್ಲಿಸಿದ್ದಾರೆ. ಆರೋಪಿಯ ಗ್ರಾಮದ ಬಳಿ ನೂರಾರು ಜನರು ಜಮಾಯಿಸುತ್ತಿದ್ದಾರೆ. ಶ್ರೀನಿವಾಸಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದಾರೆ.
ಯಾರೋ ಅವ್ರವರು ಪರ್ಸನಲ್ ಅದ್ ಮಾಡ್ಕೊಂಡಿದ್ದಾರೆ. ನಾವು ನ್ಯಾಯ hundred percent one hundred percent ನಿಮಗೆ ಕಾನೂನು ಪ್ರಕಾರ ಏನಿದೆ ನಾವು ನ್ಯಾಯ ಕೊಡ್ಸಕ್ಕಂತ ಕೆಲಸ ನಾವು ಮಾಡ್ತೀವಿ, ಆಯ್ತಾ? ಒನ್ ಹಂಡ್ರೆಡ್ ಪರ್ಸೆಂಟ್ ನಾವು ಯಾರ ಪರಲ್ಲ, ನಾವು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಕಾನೂನಿನ ಪ್ರಕಾರ ನಾವು, ಆಯ್ತಾ? ಕಾನೂನಿನ ಪರ ನಾವಿದ್ವಿ. ಪೊಲೀಸರು, ನೀವು ಪೊಲೀಸರಿಗೆ ಧಿಕ್ಕಾರ ಅಂತ ಕರಿತಾ ಇದ್ರಲ್ಲ, ಅದು ಇಲ್ಲ. ಪೊಲೀಸರಿಗೆ ಧಿಕ್ಕಾರ ಅಂತ ಕರೆಯೋದು
ಸರ್ ಗೊತ್ತಿಲ್ಲ, ಮಧ್ಯಾಹ್ನ ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಅಮೌಂಟ್ ವಿಚಾರಕ್ಕೆ ಗಲಾಟೆ ಆಗಿರುತ್ತೆ. ಯಾರೋ ಆಂಧ್ರ ಪ್ರದೇಶದವ್ರಿಗೆ ಮತ್ತೆ ಈ ಶ್ರೀಮೂರ್ತಿ ಅನ್ನೋ ಹುಡುಗನ ಗಲಾಟೆ ಆಗಿರುತ್ತೆ. ಆಮೇಲೆ ಇದರಲ್ಲಿ ಮಧ್ಯದಲ್ಲಿ ಈಗ ಯಾರು ಸತ್ತಿದ್ದಾನೆ ಮಂಜುನಾಥ್ ಅಂತ ನಮ್ಮ ಸ್ನೇಹಿತ, ಆತನ ಬಂದಿದ್ದನು ಏನಪ್ಪ ಎಲ್ಲರೂ ಗೊತ್ತಿರೋರು ಗೊತ್ತಿರೋರು ಯಾಕೆ ಜಗಳ ಮಾಡ್ಕೊಂತೀರಾ, ನಾವೆಲ್ಲ ಬೆಳಗ್ಗೆ ಎದ್ರೆ ಎಲ್ಲ ಮುಖ ನೋಡ್ಕೊಳ್ಳೋರು ಅಂತ ಸಂಧಾನ ಮಾಡಿರ್ತಾನೆ. ಸಂಧಾನ ಮಾಡಿದ್ರೆ ಮತ್ತೆ ಸಾಯಂಕಾಲ ಬಂದ್ಬಿಟ್ಟು ಏನೋ ಫೋನ್ ಮಾಡಿ ಅವಾಜ್ ಹಾಕತ್ತಂತೆ, ಬಾ ಬಸ್ ಸ್ಟ್ಯಾಂಡಿಗೆ ಹೊಡಿತೀನಿ ಅಂತ. ಅದಕ್ಕೆ ಬಂದು ಇಲ್ಲಿ ಜೋರಾಗಿ ಮಾತಾಡ್ತಾ ಇದ್ದ. ಮತ್ತೆ ನಾನು ಶ್ರೀನಿವಾಸಪುರದಿಂದ ಬಂದೆ, ಏನಪ್ಪ ಗಲಾಟೆ ಅಂತ ಕೇಳಿದೆ, ಯಾಕೆ ಏನು ಜೋರಾಗಿ ಮಾತಾಡಿದೆ ಕೇಳಿದ್ರೆ ಈ ಥರ ಈ ಥರ ಆಯಿತು ಅಂತ ಹೇಳಿದ್ರೆ, ಮತ್ತೆ ಇವನು ಬೈದೆ, ಆಯ್ತು ಬೆಳಗ್ಗೆ ಮಾತಾಡೋಣ, ಇವನು ಈ ಹುಡುಗನ್ನು ಬೈದೆ, ಮತ್ತೆ ಅವ್ನು ಯಾರು ಈಗ ಏನು ಚುಚ್ಬಿಟ್ಟು ಓಡೋಗಿದ್ದಾನಲ್ವ ಅವನು ಬೈದೆ, ನೀನು ಬರಬೇಡಪ್ಪ, ನೀನು ತಿಗಾ ಮುಚ್ಕೊಂಡು ಮನೇಲಿರು, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದೆ. ಅಷ್ಟೊತ್ತಿಗಾಗಲೇ ಮತ್ತೆ ಈ ಹುಡುಗ ಸತ್ತೋಗಿರೋ ಹುಡುಗ ಅವ್ರ ತಮ್ಮನ್ನ ಮತ್ತೆ ಅವ್ರ ಸ್ನೇಹಿತನೆಲ್ಲ ಕರೆಸ್ಕೊಂಡ. ಮತ್ತೆ ಅಷ್ಟೊತ್ತಿಗಾಗಲೇ ಅವ್ರ ಅಣ್ಣ ತಮ್ಮಂದ್ರೆ ಇಬ್ಬರು ಬಂದು, ಶ್ರೀಮೂರ್ತಿ ಅನ್ನೋ ಹುಡುಗ ಶಿವಶಂಕರ್ ಅವ್ರು ಇಬ್ಬರು ಓಡ್ ಬಂದು ಗಾಡಿಯಲ್ಲಿ ಬಂದರು. ಅವ್ರು ಬಂದು ಇಲ್ಲಿ ಗಾಡಿ ನಿಲ್ಲಿಸಿದ್ರು. ನಾನು ಹೋಗಿದ್ದನು ನಿಮ್ಗೆ ಏನು ಕೆಲಸ ಅಂತ ಅವನ ಹುಡುಗನ ಹಿಡ್ಕೊಂಡೆ. ಅವ್ನು ಹಿಡ್ಕೊಳ್ಳೋಷ್ಟು ಚಾಕು ತೆಗೆದು ನನ್ನನ್ನು ಒಂದು ತಳ್ಳು ತಳ್ದ, ಹೋಗ ತಿಕಾ ಮುಚ್ಕೊಂಡು ನಿನ್ಗೆ ಯಾಕಂತ ನಾನು ನನ್ನನ್ನು ತಳ್ಳಿಬಿಟ್ಟ. ನಾನು ಈ ಕಡೆ ಬಂದೆ, ಓಡೋಗಿದ್ದನು ಚುಚ್ಚಿಬಿಟ್ಟ.
ಇಷ್ಟೇ ಸರ್ ಆಗಿದ್ದು. ಮತ್ತೆ ನಾನೇ ಪೊಲೀಸ್ಗೆಲ್ಲ ಇನ್ಫಾರ್ಮ್ ಮಾಡಿ ಎಲ್ಲ ಪೊಲೀಸ್ನೆಲ್ಲ ಕರೆಸಿದ್ದು ನಾನು.
ಹಲೋ.
ಚಾಕು ಅಲ್ಲೇ.
ಹಾಂ.
ಹ್ಞೂ, ಆ ಥರದ್ದು ಏನೂ ಇಲ್ಲ ಸರ್.
ಹಾಂ.
ಯಾರೋ ಏನೋ ಮರಗಳೇನೋ ಕೊಂಡ್ಕೊಂಡಿದ್ರಂತೆ. ಆ ಮರದ ವಿಚಾರಕ್ಕೆ ಬೇರೆ ಯಾರೋ ದೊಡ್ಡ ಪಲ್ಲೆ ಅನ್ನೋರು ಕಾಸು ಕೊಡ್ಬೇಕಿತ್ತಂತೆ ಅವ್ರಿಗೆ, ಕುಳುಗುರ್ಕಿಗೆ ಅವ್ರಿಗೆ. ಆ ವಿಚಾರವಾಗಿ ಅವ್ರು ಜಗಳ ಮಾಡ್ಕೊಂಡಿರೋದು. ಅವ್ರು ಜಗಳ ಮಾಡ್ಕೊಂತ ಇದ್ರೆ ಈ ಹುಡುಗ ಎಲ್ಲರೂ ಅವರು ಗೊತ್ತಿರೋರು ಇವರು ಗೊತ್ತಿರೋರು ಅಂತ ಮಧ್ಯದಲ್ಲಿ ಹೋಗ್ಬಿಟ್ಟು ಸಂಧಾನ ಮಾಡಿರೋರು ಅಷ್ಟೇ.
ಹಾಂ.
ಪಾಪ ಆತ್ನಿಗೂ ಈ ಗಲಾಟೆಗೆ ಏನು ಸಂಬಂಧನೇ ಇಲ್ಲ. ಇವತ್ತು ಅನ್ಯಾಯವಾಗಿ ಶವವಾಗಿ ಬಿದ್ದರೆ ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಳ್ಳಬೇಕು. ಯಾಕಂದ್ರೆ ಕೂಲಿ ಮಾಡ್ತಕ್ಕಂಥ ಬಡ ವ್ಯಕ್ತಿಗಳಿಗೆ ಈ ತರ ಈ ರೀತಿ ಆಗೋದು ಒಳ್ಳೇದಲ್ಲ.
ಹ್ಞೂ ಸರ್ ಅದು.
ಪೊಲೀಸರ ವಿರುದ್ಧ ಯಾರಂತಲ್ಲ, ನ್ಯಾಯ ಬೇಕು ಅಂತ ಕೇಳಿದ್ರೆ ಅಷ್ಟೇ. ಪೊಲೀಸರ ವಿರುದ್ಧ ಏನೂ ಇಲ್ಲ ಇಲ್ಲಿ.
ಹ್ಞೂ.
ಯಾರೇ ಬಲಾಢ್ಯರು ಈಗ ಕೆಲಸ ಈ ಒಂದು ಹೆಲ್ತ್ ಅಂತಕ್ಕಂಥ ಕೆಲಸ ಮಾಡಿದ್ದಾರೆ, ಅವ್ರ ವಿರುದ್ಧ ವ್ಯ- ಇಲ್ಲಿ ದಬ್ಬ ಇದು ಹೋರಾಟ ನಡೀತಿದೆ ಹೊರತು ಪೊಲೀಸ್ ವ್ಯವಸ್ಥೆ ಬಗ್ಗೆ ಅಲ್ಲ.
ಇಲ್ಲ ಸರ್, ಅದಕ್ಕೆ.
ಇಲ್ಲೆಲ್ಲ ಯಾರೋ ಪಾಪ ಗೊತ್ತಿಲ್ದಿರ ಮಾಡ್ತಿದ್ದಾರೆ. ಪೊಲೀಸ್ ಏನೋ ಅವ್ರೇನು ನಮ್ಗೇನು ತೊಂದರೆ ಮಾಡ್ತಾ ಇಲ್ಲ, ಅವ್ರು ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಈ ತರ ಆಗಿದೆ, ಅದಕ್ಕೆ ಆಗಿರೋರ್ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದೀವಿ.
ಹಾಂ.
ಇದಕ್ಕೆ ಸರಿಯಾದಂಥ ಸೂಕ್ತವಾದಂಥ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ ಹೊರತು ಬೇರೆ ವಿಚಾರ ಏನೂ ಇಲ್ಲ. ಇದರಲ್ಲಿ ಆ ಜಾತಿ ಈ ಜಾತಿ ತಕ್ಕಂಥ ಯಾವುದೇ ಇಲ್ಲ. ಒಬ್ಬ ಸ್ನೇಹಿತನ ಕಳ್ಕೊಂಡಿದ್ದೀವಿ, ಅವ್ನಿಗೆ ನ್ಯಾಯ ದೊರಸ್ಕೊಳ್ಬೇಕು. ಅವ್ನ ಹೆಂಡತಿ ಮಕ್ಕಳಿಗೆ ಇವತ್ತು ಏನಾದರೂ ನ್ಯಾಯ ದೊರಸ್ಕೊಡ್ಬೇಕು. ಆ ತಂದೆ ತಾಯಿಗೆ ನಾವು ನ್ಯಾಯ ದೊರಸ್ಕೊಡ್ಬೇಕು ಅಂತ ನಮ್ಮ ಹೋರಾಟ ಅಷ್ಟೇನೆ. ಇದರಲ್ಲಿ ಬೇರೆ ವಿಚಾರ ಏನೂ ಇಲ್ಲ. ಇದರಲ್ಲಿ ಜಾತಿ ಬರಲ್ಲ, ಇನ್ನೊಂದು ಬರಲ್ಲ. ಮತ್ತೆ ಸತ್ತಿರೋದು ನಮ್ಮ ಸ್ನೇಹಿತ ಅಷ್ಟೇ, ಸ್ನೇಹಿತ ಅಷ್ಟೇ, ಆ ಜಾತಿ ಈ ಜಾತಿ ಇಲ್ಲ.
ಏನು ಗುರು ಹಿಂಗೆ ಸುಟ್ಟಿದೆ ಗಾಡಿ?
ಎಲ್ಲ ಎಲ್ಲ ಫುಲ್ಲು ಸುಟ್ಟೋಗಿದೆ.
ಎಲ್ಲ ಫುಲ್ ಸುಟ್ಟೋಗಿದೆ ಗುರು. ಸ್ವಲ್ಪ ಆ ಕಡೆ ಸೈಡ್ಗೆ ಹೋಗಿ ಸರ್, ಆ ಕಡೆ ಸ್ವಲ್ಪ ಚೂರು ಸೈಡ್ಗೆ ಹೋಗಿ ಸರ್, ಪ್ಲೀಸ್.
ಹಾಂ.
ಹ್ಞೂ ಸರ್. ಎಲ್ಲ ಸುಟ್ಟೋಗಿದೆ ಗುರು, ಟೀ ಸಮೇತ.
ನೋಡಿ ಬೀಳ್ತದೆ, ಹೋಗುತ್ತಾ ಇರ್ತದೆ.